ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ಬಂದಿರುವಂಥ ದೇವರ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಆಮೇನ್. ವಾಕ್ಯವನ್ನು ಧ್ಯಾನಿಸೋಣ. ಜ್ಞಾನೋಕ್ತಿಗಳು 23ನೇ ಅಧ್ಯಾಯ 18ನೇ ವಾಕ್ಯ. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಆಮೇನ್. ಈ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿ ನೋಡುವುದಾದರೆ, ಈ ದಿನದಲ್ಲಿ ಅನೇಕ ಜನರು ಉದಾಹರಣೆಗೆ ತನ್ನ ಮಕ್ಕಳಿಗೋಸ್ಕರ ಒಂದು LIC bond ಅಥವಾ ಕಟ್ತಾ ಇರ್ತಾರೆ. ಪ್ರತಿ ತಿಂಗಳು ಇಷ್ಟಿಷ್ಟು ಒಂದು ಅಮೌಂಟ್ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೊಂದು ನಿರೀಕ್ಷೆ, ಕೊನೆಯ ಸಮಯದಲ್ಲಿ, ಕೊನೆ ಗಳಿಗೆಯಲ್ಲಿ ಒಂದಿಷ್ಟು ಅಮೌಂಟಾರ ಬರುತ್ತೆ, ಮಕ್ಕಳ ಭವಿಷ್ಯಕ್ಕಾಗುತ್ತೆ ಅಂತ ಒಂದು ನಿರೀಕ್ಷೆಯಿಂದ ಇರ್ತಾರೆ. ಅದೇ ಪ್ರಕಾರ ಇನ್ನೂ ಕೆಲವರು ನೋಡೋದಾದ್ರೆ ಕೆಲಸ ಮಾಡ್ತಾರೆ. ಪ್ರತಿ ತಿಂಗಳು ಒಂದು ಕಂಪ್ನಿಲಿ ಅಥವಾ ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಈ ಒಂದು 18ನೇ ತಾರೀಕು, ಒಬ್ರಿಗೆ 7ನೇ ತಾರೀಕು, ಒಬ್ರಿಗೆ 20ನೇ ತಾರೀಕು, ಅವ್ರಿಗೆ ಆದಂಥ ಒಂದು ಸೀಮಿತ ಒಂದು ಡೇಟ್ ಇರ್ತದೆ. ಆ ಡೇಟ್ಗೆ ಸಂಬಳ ಬರುತ್ತೆ ಅಂತ ಆ ದಿನಾಂಕನ ಕಾಯ್ತಾ ಇರ್ತಾರೆ. ಈ ಡೇಟ್ಗೆ ಸಂಬಳ ಬರುತ್ತೆ, ಈ ಡೇಟಿಗೆ ಸಂಬಳ ಬರುತ್ತೆ ಅಂತ ಎದುರು ನೋಡ್ತಾ ಇರ್ತಾರೆ. ಆ ಒಂದು ಯಾಕಾಗಿ ಅವರು ಕಷ್ಟಪಟ್ಟಿರ್ತಾರೆ, ತಿಂಗಳೆಲ್ಲ ಕಷ್ಟಪಟ್ಟು ಆ ಕಂಪ್ನಿಲಿ ಕೆಲಸ ಮಾಡ್ತಾರೆ. ಒಂದು ದಿನ ನನ್ನ ನಿರೀಕ್ಷೆ ಅವ್ರಿಗೆ ನಂಗೆ ದುಡ್ದಿದ್ದಕ್ಕೆ ಒಂದು ಪ್ರತಿಫಲವಾಗಿ ಸಂಬಳ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಆದರೆ ಈ ಲೋಕದಲ್ಲಿ ನೀನು ದುಡ್ದಿರುವಂಥ ದುಡ್ಡು ಆ ಬರುವಂಥ ದಿನಾಂಕ ಹಿಂದೆ ಮುಂದೆ ಆಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು, ಹೌದಲ್ವಾ? ಅದೇ ಪ್ರಕಾರ ನೀನು ಕಟ್ಟಿರುವಂಥ ಒಂದು ಏನೋ LIC bond ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಆದರೆ ದೇವರ ಬಳಿ ನೀನು ನಿರೀಕ್ಷೆಯಿಂದ ಇರುವಾಗ ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಒಂದು ಪ್ರಾರ್ಥನೆ ಮೊರೆ ಇಟ್ಟು ಅಥವಾ ನಿನ್ನ ದೇವರ ಬಳಿಯಲ್ಲಿ ಮೊರೆ ಇಟ್ಟು ಮುಂಜಾನೆ ವೇಳೆ ಕೇಳುತ್ತಿರೋ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರ ಸನ್ನಿಧಿಯಲ್ಲಿ ನೀನು ಮೊರೆ ಇಟ್ಟಿರುವಾಗ ನಿನ್ನ ನಿರೀಕ್ಷೆ ಎಂಥದಂತ ದೇವ್ರಿಗೆ ಗೊತ್ತಿದೆ. ಮನುಷ್ಯರು ಮುಖ ನೋಡ್ಬೋದು, ಆದರೆ ನನ್ನ ತಂದೆಯಾದ ದೇವರು ಅಂತರಾಳದ ಹೃದಯ ನೋಡುವ ಆತನಾಗಿದ್ದಾನೆ. ಅದಕ್ಕಾಗಿ ದೇವ್ರ ವಾಕ್ಯ ಬರಲ್ಪಟ್ಟ ಒಂದು ಕಾಲ ಉಂಟು, ಆಮೇನ್, ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಹೌದು, ನಾನು ಆವಾಗಲೇ ಹೇಳಿದೆ, ಈ ಲೋಕದಲ್ಲಿ ದುಡಿಯುವಾಗ ಸಂಬಳ ಹಿಂದೆ ಮುಂದೆ ಆಗ್ಬೋದು, ಲೇಟ್ ಆಗ್ಬೋದು, ಬೇಗನೆ ಬರ್ಬೋದು. ಆದರೆ ದೇವರ ಸನ್ನಿಧಿ ನಂಬಿಕೆ ಇಟ್ಟಿರುವಂಥ ಪ್ರಿಯ ದೇವರ ಮಗುವೇ, ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಆಮೇನ್. ಈ ಒಂದು ವಾಕ್ಯ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಮುಂಜಾನೆ ವೇಳೆಯಲ್ಲಿ ನಾವು ಕೆಲವು ಒಂದೇ ಒಂದು ವಿಷಯಕ್ಕೋಸ್ಕರ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕದ ತಂದೆಯ ದೇವರೇ, ಈ ದಿನ ಯಾರ್ಯಾರು ನಿರೀಕ್ಷೆಯಲ್ಲಿದ್ದಾರೆ ಅವ್ರಿಗೋಸ್ಕರ ಪ್ರಾರ್ಥಿಸ್ತಾ ಕರ್ತಾನೆ. ಒಂದು ಆರೋಗ್ಯದ ವಿಷಯದಲ್ಲಿ ನಿರೀಕ್ಷೆಯಿಂದ ಇದ್ದಾರೆ, ಪ್ರಾರ್ಥನೆ ವಿಷಯದಲ್ಲಿ ನಿರೀಕ್ಷೆ ಇದ್ದಾರೆ, ಕುಟುಂಬದ ವಿಷಯಕ್ಕೋಸ್ಕರ ನಿರೀಕ್ಷೆಯಿಂದ ಇದ್ದಾರೆ. ದೇವರೇ, ಅವರಿರುವಂಥ ಒಂದು ಸಾಂಪತ್ತಿಕ ವಿಷಯದಗೋಸ್ಕರ ನಿರೀಕ್ಷೆಯಿಂದ ಇದ್ದಾರೆ. ದೇವರೇ, ಅವರ ಕುಟುಂಬದ ಪರಿಸ್ಥಿತಿಗಳನ್ನು ನೋಡಿ ನಿರೀಕ್ಷೆಯಿಂದ ಇದ್ದಾರೆ. ಎಲ್ಲವನ್ನು ನಿನ್ನ ಸನ್ನಿಧಿಗೆ ಮೊರೆ ಇಟ್ಟಿದ್ದಾರೆ. ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಅಪ್ಪ, ಈ ಒಂದು ಬೆಳಗಿನ ಸ್ವಾಮದಲ್ಲಿ, ಬೆಳಗಿನ ಸಮಯದಲ್ಲಿ ನಿನ್ನ ಸನ್ನಿಧಿಯಲ್ಲಿ ನಿರೀಕ್ಷೆಯಿಂದ ಬಂದು ಅಪ್ಪ ಗೋಳಾಡಿ ಪ್ರಾರ್ಥಿಸುತ್ತ ದೇವರ ಮಗುವನ್ನು ನಿನ್ನ ನಿರೀಕ್ಷೆ ನಿರರ್ಥಕವಾಗೋದು ಅಂತ ಹೇಳುವ ವಾಕ್ಯ ಅವರ ಜೀವಿತದ ನೆರವೇರಲಿ ಎಂದು ಪ್ರಾರ್ಥಿಸ್ತಾ ಕರ್ತನೆ. ನಾನು ನಂಬುತ್ತೇನೆ, ನಿನ್ನ ವಾಕ್ಯ ಹೇಳ್ತೇನೆ, ನೀವು ನನ್ನ ಹೆಸರಲ್ಲಿ ಏನಾದ್ರು ಬೇಡಿಕೊಳ್ಳೋದನ್ನು ಹೊಂದುವಿರಿ ಅಂತ. ಈ ಒಂದು ಮುಂಜಾನೆ ವೇಳೆಯಲ್ಲಿ ಯಾರು ಯಾರು ಅಪ್ಪ ನಿನ್ನ ಸನ್ನಿಧಿ ನಿರೀಕ್ಷೆಯಿಂದ ದಾಹವುಳ್ಳವರಾಗಿ ಕಾದಿರ್ತಾರೋ ಅವರ ಒಂದು ನಿರೀಕ್ಷೆ ನಿರರ್ಥಕವಾಗೋದು. ನಾನು ನಂಬುತ್ತೇನೆ, ಈ ಒಂದು ವಾಕ್ಯ ಅವರ ಜೀವಿತದಲ್ಲಿ ನಿಮ್ಮ ಬಲವಾದ ಕಾರ್ಯ ನಡೆಸುವುದಕ್ಕಾಗಿ ಸ್ತೋತ್ರ, ನಿನ್ನ ಮಹಿಮೆಪಡಿಸೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ಯೇಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕದ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್.